ಚೂಡಿದಾರ್ ಟಾಪ್ ಅಳತೆ ಸಹಿತ ಕಟ್ಟಿಂಗ್ ನಾನಿವತ್ತು ತೋರಿಸ್ತಾ ಇದ್ದೀನಿ. ಓಕೆ, ಹಾಂ ನೋಡಿ, ಇದು dress piece, top, churidar top piece, ಇದು ಲೈನಿಂಗು. ಹಾಂ ನೋಡಿ, ಇದು ಚೂಡಿ ಟಾಪು ಅಳತೆದು. ಈ ಅಳತೆದನ್ನು ಕಟ್ ಮಾಡೋದನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಓಕೆ, ಇದು ಅಳತೆದು ಚೂಡಿ ಟಾಪು. ಇದರ ಅಳತೆನ ನಾನು ನಿಮಗೆ ಕಟ್ ಮಾಡೋದನ್ನು ತೋರಿಸ್ತೀನಿ. ಓಕೆ, ನೋಡಿ, ಇದು ಸಾದಾ ಇದೆ. ಓಕೆ, ನೆಕ್ಕೆಲ್ಲ ಸಾದಾ ಇದೆ. ಇದಕ್ಕೊಂದು design ಮಾಡಿಬಿಟ್ಟು ಕಟ್ ಮಾಡ್ತೀನಿ. ಹಾಂ ನೋಡಿ, ಇಲ್ಲಿ ಮೆಷರ್ಮೆಂಟು ಅಳತೆ ಮಾಡಿದ್ದೀನಿ. ಈಗ ಚೆಸ್ಟ್ ಬಿಡ್ತು ನೋಡಿ, ಇದಿದೆ ನಮಗೆ. ನೋಡಿ, ಈ ಹೊಲಿಗೆಯಿಂದ ಈ ಹೊಲಿಗೆಗೆ ಇದು ಚೆಸ್ಟ್ ಬಿಡ್ತು ಅಂತ ಹೇಳ್ತೀವಿ. ಆದರೆ ನಾವಿಲ್ಲಿ ಕೂಳೆ ಬಿಡಬೇಕಲ್ಲ, ಆದ್ದರಿಂದ ಇದಿಷ್ಟೂ ತಗೋಬೇಕು. ಓಕೆ, ನೋಡಿ, ನಾವು ಇಟ್ಕೋಬೇಕಾಗಿರೋದು 21 ಇಂಚು. ಇಲ್ಲಿಂದ ಇಲ್ಲಿಗೆ 21 ಇಂಚು ಚೆಸ್ಟ್ ಬಿಡ್ತು ಇಟ್ಕೋಬೇಕು. ಚೆಸ್ಟ್ ಬಿಡ್ತು ಎಷ್ಟು? CHVI ಅಂದರೆ ಚೆಸ್ಟ್ ವಿಡ್ತ್ ಅಂದರೆ ಎದೆಯ ಸುತ್ತಳತೆ. ಇದನ್ನು 21 ಇಟ್ಕೋಬೇಕು. 21ರಲ್ಲಿ ಅರ್ಧ ಎಷ್ಟಾಗುತ್ತೆ? 10.5 ಆಗುತ್ತೆ. ನಾವು ಮಡಿಸಿ ಇಟ್ಕೋಬೇಕಾದ್ರೆ 10.5 ಇಟ್ಕೋಬೇಕು. 10.5. ಇದರಲ್ಲಿ ನಮಗೆ ರೆಡಿ ಚೆಸ್ಟ್ ಬಿಡ್ತು ಎಷ್ಟು ಬರುತ್ತೆ ನೋಡಿ, 17. ರೆಡಿ ಚೆಸ್ಟ್ ಬಿಡ್ತು 17. 17ರಲ್ಲಿ 21. ನೋಡಿ, ಇದು 21. ನಮಗೆ ರೆಡಿ ಚೆಸ್ಟ್ ಬಿಡ್ತು 21. ಇದು ಇನ್ನು 4 ಇಂಚು ಉಳಿತಲ್ಲ, ಇದು ಈ ಕಡೆ 2 ಇಂಚು ಕೂಳೆ, ಈ ಕಡೆ 2 ಇಂಚು ಕೂಳೆಗೆ ಹೋಗುತ್ತೆ. ಓಕೆ, ರೆಡಿ ಎಷ್ಟು? 17 ಬರುತ್ತೆ ನಮಗೆ. 17, 17ರಲ್ಲಿ 8.5, ಟೋಟಲಿ 8.5 ಬೇಕು. ಇದು ರೆಡಿ, ಗೊತ್ತಾಯ್ತಾ? ಇದು ರೆಡಿ ಅಳತೆ. ಇದು ನಾವು ಈಗ ಇಟ್ಕೋಬೇಕಾಗಿರೋದು ಎಷ್ಟು? 2 ಇಂಚು ಆ ಕಡೆ 2 ಇಂಚು, ಈ ಕಡೆ 2 ಇಂಚು ಕೂಳೆ ತಗೊಂಡು 21 ಇಂಚನ್ನ ನಾವು ಇಟ್ಕೋಬೇಕು. ಓಕೆ, ಇನ್ನು ಫುಲ್ ಲೆಂತು ನೋಡಿ, ಇದು ಒಳಗಡೆ ನಾವು ಲೈನಿಂಗ್ ಕೊಡ್ತೀವಲ್ಲ, ಅದನ್ನು ಒಂದು ಸ್ವಲ್ಪ ಕಡಿಮೆ ಇಟ್ಟಿರ್ತೀವಿ. ನೋಡಿ, ಇದು ಫುಲ್ ಲೆಂತು. ಈ ಇದಿದೆಯಲ್ಲ ಭುಜ, ಭುಜದ ಕಡೆಯಿಂದ ಕೆಳಗಡೆ ಲಾಸ್ಟ್ ಡೀಪ್ವರೆಗೂ ತೆಗಿಬೇಕು. ನೋಡಿ, ಇಲ್ಲಿ ಅರ್ಧ ಇಂಚ್ ಕೂಳೆಗೆ ಬಿಟ್ಟಿದ್ದೀವಿ. ಸೇಮ್ blouse ಅಳ್ದಂಗೆ, ಅಂದರೆ ಇದು ಲೆಂತ್ ಜಾಸ್ತಿ ಬರುತ್ತೆ. ಇದರಲ್ಲಿ 35.5 ಬರುತ್ತೆ ರೆಡಿ, ಪ್ಲಸ್ 1 ಇಂಚು 36.5, 37. ಇದು ಕಾಟನ್ ಆಗಿದ್ದರಿಂದ ಅರ್ಧ ಇಂಚ್ ಇಂಕಿಗೆ ಹೋಗುತ್ತೆ, 37 ಇಂಚು. ಓಕೆ, ಆದರೆ ಇಲ್ಲಿ ಅಳತೆ ಕೊಟ್ಟಿರೋರು ಏನಂತ ಹೇಳಿದ್ದಾರೆ, ಇನ್ನೂ ಒಂದು ಸ್ವಲ್ಪ ಉದ್ದ ಇರಲಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು 4 ಇಂಚು ಉದ್ದ ಇಟ್ಕೋಬೇಕು, ಪ್ಲಸ್ 4 ಇಂಚು. ಅಲ್ಲಿಗೆ 37 ಪ್ಲಸ್ 4 ಅಂತಂದರೆ 41.5 ಆಗುತ್ತೆ. ನಾವು ಅಳತೆನಲ್ಲಿ ಈ ಬಟ್ಟೆನ ಅಳತೆ ಮಾಡಿ ನೋಡಿ, ಇಷ್ಟು ಬಂದರೆ ಪ್ಲಸ್ 4 ಇಟ್ಕೋಬೇಕು, ಇಷ್ಟು ಬರದೇ ಹೋದರೆ ಪ್ಲಸ್ 3 ಇಟ್ಕೊಳ್ತೀನಿ. ಓಕೆ, ಬಟ್ಟೆ ಅಳತೆ ಮಾಡಿ ನೋಡಿ ಇದನ್ನು ಡಿಸೈಡ್ ಮಾಡ್ತೀನಿ. ಈಗ ನೆಕ್ಸ್ಟು, ಈಗ ಚೆಸ್ಟ್ ಬಿಡ್ತು ಆಯಿತು, ಫುಲ್ ಲೆಂತ್ FL ಅಂದರೆ ಫುಲ್ ಲೆಂತ್ ಆಯಿತು. ಈಗ ಶೋಲ್ಡರ್ SH ಅಂದರೆ ಶೋಲ್ಡರ್ ಅಥವಾ ಭುಜ. ನಾನು ಭುಜನ ಅಳತೆ ಮಾಡೋದನ್ನು ತೋರಿಸಿದ್ದೀನಿ. ಕಟಿಂಗ್ ಎಷ್ಟೋಗಿದೆ ನೋಡಿ, ಇದಿದೆಯಲ್ಲ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಕೂಳೆಗೆ. ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಕೂಳೆಗೆ ಅಂತ ಇಟ್ಕೊಂಡ್ರೆ ನೀವು ನೋಡಿ ಇಲ್ಲಿ ಅಳತೆ ಮಾಡಿ ನೋಡ್ಬೋದು. ಅವ್ರು ಎಷ್ಟು ಕಟ್ ಮಾಡಿದ್ದಾರೆ ಕಟಿಂಗಿಗೆ, 5 ಇಂಚು ಹೋಗಿದೆ ಕಟಿಂಗ್ನಲ್ಲಿ. ಈಗ ನೆಕ್ಸ್ಟು ಇಲ್ಲಿ ಎಷ್ಟು ಉಳಿದಿದೆ, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಕೂಳೆ ಇದರಲ್ಲೂ ಕೂಡ ಹೋಗಿದೆ. 5 ಇಂಚು ಅಂದರೆ 2.5 ಆ ಕಡೆ ಕಟ್ಟಿಂಗ್ ಹೋಗಿದೆ. ಇದರಲ್ಲಿ ಅರ್ಧ ಇಂಚು ಅಂದರೆ 3 ಇಂಚು. 3 ಇಂಚಿಂದ ನಾವು ಎಷ್ಟು ಅಳತೆ ತಗೋಬೇಕು ನೋಡಿ, 6 ಇಂಚು. ಇಲ್ಲಿ 3 ಇಂಚಿದೆ, ಅಲ್ಲಿ ಆ ಕಡೆ 3 ಇಂಚು ಕಟಿಂಗಲ್ಲಿ ಹೋಗಿದೆ. ಕಟಿಂಗಲ್ಲಿ 2.5, ಇದರಲ್ಲಿ ಅರ್ಧ, ಟೋಟಲ್ 3, ಮತ್ತು ಇಲ್ಲಿ 3, ಟೋಟಲಿ 6. ಭುಜ ಎಷ್ಟು ಬರ್ಕೋಬೇಕು, 6 ಇಂಚ್ ಬರ್ಕೋಬೇಕು. ನಾವು ಬರ್ಕೋಬೇಕಾದ್ರೆ ನೀಟಾಗಿ ಬರ್ಕೊಂಬಿಟ್ರೆ ಕಟಿಂಗ್ ಮಾಡುವಾಗೂ ನೀಟಾಗಿ ಬರುತ್ತೆ. ಕಟಿಂಗ್ ನೀಟಾಗಿ ಮಾಡಿದರೆ ನೆಕ್ಸ್ಟು ಸ್ಟಿಚಿಂಗ್ ಕೂಡ ನೀಟಾಗಿ ಬರುತ್ತೆ. ಓಕೆ, ಈಗ ನೆಕ್ಸ್ಟು ಬಾಟಮ್ ವಿಡ್ತ್ ನೋಡಿ ಬರೆದಿದ್ದೀನಿ. ಬಾಟಮ್, ಇದು ಬಾಟಮ್ ವಿಡ್ತ್, ಇದು ತಳಭಾಗದಲ್ಲಿ ಅಗಲ ಎಷ್ಟಿದೆ ಅಂದರೆ, ವಿಡ್ತ್ ಅಂದರೆ ಸುತ್ತಳತೆ ಅಥವಾ ಅಗಲ. ನೋಡಿ ಇಲ್ಲಿಗೆ 1 ಇಂಚು ಜಾಸ್ತಿ ಇಟ್ಕೋಬೇಕು, ಈ ಕಡೆ ಮಡಿಸಿದಾರಲ್ಲ ಅದಕ್ಕೆ. 25, ಈ ಕಡೆ ಒಂದು ಇಂಚು ಇಲ್ಲಿ ಮಡಿಸಿದ್ದಕ್ಕೆ 26, ಟೋಟಲಿ 26 ಇದೆ. ಬಾಟಮ್ ವಿಡ್ತ್ ಎಷ್ಟಿದೆ? 26 ಇಂಚು. ಓಕೆ, ಈಗ ಇಲ್ಲಿ ಸ್ಟ್ರಕ್ಚರ್ ತೆಗೆದಿರ್ತಾರೆ. ಇಲ್ಲಿ ಸೊಂಟದ ಸುತ್ತಳತೆ ನೋಡಿ, ಇಲ್ಲಿ ಎದೆ ಸುತ್ತಳತೆ ಇದೆ, ಇಲ್ಲಿ ಕಡಿಮೆ ಮಾಡಿರ್ತಾರೆ ಈ ಸೊಂಟದಲ್ಲಿ. ಆ ಸೊಂಟದ ಸುತ್ತಳತೆ ಹೇಗೆ ತಗೋಬೇಕು ನೋಡಿ, ಇಲ್ಲಿ ರೆಡಿ ಎಷ್ಟಿದೆ? 14 ಇಂಚು ರೆಡಿ ಇದೆ. ಅಂದರೆ 7 ರೆಡಿ ಪ್ಲಸ್ ಈ ಕಡೆ 2 ಇಂಚು, ಆ ಕಡೆ 2 ಇಂಚು. ನೋಡಿ, ಇಲ್ಲಿಂದ ಇಲ್ಲಿಗೆ 2 ಇಂಚು, ಇದಿಷ್ಟಿರೋ ಅವಶ್ಯಕತೆ ಇಲ್ಲ. ಇಲ್ಲಿಂದ ಇಲ್ಲಿಗೆ 2 ಇಂಚು ಇರಬೇಕು. ಇಲ್ಲಿಗೆ 14 ಪ್ಲಸ್ 2, ಇಲ್ಲಿಗೆ 2 ಇಂಚು 18. ಇಲ್ಲಿ ಇಷ್ಟು ಬಿಟ್ಟು ಕಟ್ ಮಾಡೋ ಅವಶ್ಯಕತೆ ಇಲ್ಲ, 18 ಇರಬೇಕು. 7 ಪ್ಲಸ್ 2 ಅಲ್ಲಿಗೆ 9 ಆಯಿತು. ಈಕ್ವಲ್ಸ್ ಟೋಟಲ್ ಎಷ್ಟಾಗುತ್ತೆ? 18. ಇಲ್ಲಿ 26 ಇದೆ, ಅರ್ಧ ಮಾಡಬೇಕಾದ್ರು ಅಂದರೆ 13. ಇಲ್ಲಿ 13 ಇಟ್ಕೋಬೇಕು. ಇಲ್ಲಿ 18 ಇದೆ, 7 ಇಂಚ್ ಇಟ್ಕೋಬೇಕು. 7 ಪ್ಲಸ್ 2 9 ಟೋಟಲಿ. ಇದು ಕೂಡ ಎಲ್ಲ ಸೇರಿ ಇಟ್ಟಿರೋದ್ರಿಂದ 6 ಇಂಚು ಕರೆಕ್ಟಾಗಿದೆ. ಈಗ ಬಗಲ್, ಇದು ಬಗಲ್ ಅಳತೆ ಎಷ್ಟಿರಬೇಕು? ಇದು ನಾವು ಕಂಕಳು ಅಂತ ಹೇಳ್ತೀವಿ. ಈ ಕಂಕಳು ಅಳತೆ ಎಷ್ಟಿರಬೇಕು ನೋಡಿ, ಈ ರೀತಿ ಇದು ಮಾಡ್ಕೋಬೇಕು. ಇದು 1 ಇಂಚ್ ಇಟ್ಟಿರ್ತಾರೆ, ಕರೆಕ್ಟಾ? ಇವಾಗ ಇದೆಷ್ಟಿದೆ ನೋಡಿ, ಇಲ್ಲಿ ಹೊಲಿಗೆ ಇದೆ, ಹೊಲಿಗೆಗೆ ಅರ್ಧ ಇಂಚು ಮೇಲ್ ಬಿಟ್ಕೋಬೇಕು. 6 ಇಂಚು ಕಟ್ ಮಾಡಿದ್ದಾರೆ ಅವರು. ಓಕೆ, 6 ಇಂಚು ಬಗಲ್ ಕಟ್ ಮಾಡಿದ್ದಾರೆ.
ಓಕೆ, ಇವಾಗ ಇದು ಅಳತೆದ್ರ ಜೊತೆ ಕೊಟ್ಟಿರೋ ಬಟ್ಟೆ. ಇವಾಗ ನಾವು ಆ ಅಳತೆಗೆ ಈ ಬಟ್ಟೆ ಆಗುತ್ತೋ ಇಲ್ವೋ ಅಂತ ಅಂದಾಜು ಮಾಡೋದು ಹೇಗೆ ಅಂತಂದರೆ, ನೋಡಿ ಇದು ಬಾಟಮ್ ರೆಡಿ ಇದೆ, ಎಲ್ಲ ರೆಡಿ ಇಟ್ಟಿದ್ದಾರೆ. ಇವಾಗ ನಾವು ಉದ್ದ ಅಳತೆ ಮಾಡ್ಕೋಬೇಕು. ನೋಡಿ ಇಲ್ಲಿ ಜಾಯಿಂಟ್ ಮಾಡಿದ್ದಾರೆ, ಇದು ಬಾಟಮ್ಮು, ಇಲ್ಲಿ ಜಾಯಿಂಟ್ ಇದೆ, ಇದು ಮುಂಭಾಗಕ್ಕೆ ಇದು ಹಿಂಭಾಗಕ್ಕೆ ಅಂತ ಅಳತೆ. ಓಕೆ, ಇವಾಗ ಇಲ್ಲಿಂದ ನಾವು ಅಳತೆ ಮಾಡ್ಕೋಬೇಕು. ಅಳತೆ ಮಾಡ್ಕೊಂಡಾಗ ನಮಗೆ ಫುಲ್ ಲೆಂತಿನ ಅಳತೆ ಬಂದರೆ ಇದು ಆಗುತ್ತೆ. ಇಲ್ಲ ಅಂದರೆ ಫಸ್ಟು ಅವರು ಜಾಸ್ತಿ ಮಾಡಿರೋಕೆ ಹೇಳಿದಾರಲ್ಲ ಅಳತೆನ, ಅದು ಇಡೋಕ್ಕಾಗಲ್ಲ ಅಂತ ಅರ್ಥ ಆಗುತ್ತೆ. ನೋಡಿ ಇಲ್ಲಿ ಫುಲ್ ಲೆಂತು 40 ಬಂದಿದೆ, ಇಲ್ಲಿ 37 ಪ್ಲಸ್ 4 ಎಷ್ಟಾಗುತ್ತೆ? 41 ಆಗುತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ಪ್ಲಸ್ 4 ಇಡ್ತೀನಿ, ಈ ಬಟ್ಟೆ ಆಗದೆ ಹೋದರೆ 3 ಇಂಚ್ ಇಡ್ತೀನಿ ಅಂತ. ಈಗ ನೋಡಿ ಕರೆಕ್ಟ್ ಆಗುತ್ತೆ. ಇರೋ ಅಳತೆ ಫುಲ್ ಇಟ್ಟರೆ 40 ಇಂಚು ಕರೆಕ್ಟ್ ಆಗುತ್ತೆ. ಇದು 4 ಇಂಚಲ್ಲ, 3 ಇಂಚು ಜಾಸ್ತಿ ಇಡಬಹುದು ಅವ್ರು ಹೇಳಿದ್ದುದಕ್ಕೆ. ಓಕೆ, ಈಗ ನೋಡಿ 40 ಇಂಚಿಗೆ ಸರಿ ಹೋಗುತ್ತೆ ಬಟ್ಟೆ. ಹಾಂ ನೋಡಿ ಇಲ್ಲಿ ಬಾಟಮ್ ಇಡ್ತು 26 ಇದೆ, ಅದರಲ್ಲಿ ಅರ್ಧ ಎಷ್ಟು? 13. ನಾವಿಲ್ಲಿ ಇದನ್ನು ನೋಡ್ಕೋಬೇಕು, ಇಲ್ಲಿ 13 ಇರಬೇಕು ಒಂದು ಕಡೆಗೆ. ಈಗ ನೋಡಿ 13 ಇದೆ. ಈ 13ನ್ನ ಅಳತೆ ಮಾಡಿಕೊಂಡು ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ನೋಡಿ ಇಷ್ಟಕ್ಕೆ ಮಾರ್ಕ್ ಹಾಕ್ಕೊಂಡು ಉದ್ದಕ್ಕೆ ಮಡಿಸ್ಕೋಬೇಕು, ಫೋಲ್ಡ್ ಮಾಡ್ಕೋಬೇಕು. ಉದ್ದಕ್ಕೆ ಫೋಲ್ಡ್ ಮಾಡ್ಕೊಂಡು ನೋಡಿ ಈ ರೀತಿ ಉದ್ದ ಆದ ತಕ್ಷಣ ಈ ರೀತಿ ಮಡಿಸ್ಕೋಬೇಕು. ಓಕೆ, ನೋಡಿ ಫುಲ್ ಲೆಂತು 37 ಪ್ಲಸ್ 3 ಇಂಚು. ಇದು ಬಟ್ಟೆ ಇದ್ದಿದ್ದೆ ಅಷ್ಟು. ನೋಡಿ ಇಲ್ಲಿ ಮುಂಭಾಗ ಫಿನಿಶ್ ಆಗಿಬಿಟ್ಟಿದೆ, ಅದಕ್ಕೆ ಹಿಂಭಾಗಕ್ಕೆ ಮಡಿಸ್ಲಿಕ್ಕೆ 1 ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ಇದು ಹಿಂಭಾಗ, ಇಲ್ಲಿ ಮಡಿಕೆ ಇದೆ, ಇದು ಮುಂಭಾಗ. ಓಕೆ, ಈಗ ಎಷ್ಟು ನಮಗೆ ಬೇಕಾಗಿರೋದು 40. ನೋಡಿ ಇದು ಸೇರಿ 40 ಇಂಚು. ಇಲ್ಲಿ ಅಳತೆ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇದು 40 ಇಂಚು ಕರೆಕ್ಟಾಗಿದೆ, ಅಷ್ಟೇ ಇರೋದು ಬಟ್ಟೆ. ಓಕೆ, ಇದು ನೋಡಿ 40 ಇಂಚು ಉದ್ದ, ಇದು ಉದ್ದ ಆಯಿತು. ಈಗ ನೆಕ್ಸ್ಟು ಶೋಲ್ಡರ್, ಟೋಟಲಿ 6 ಇಂಚು ಶೋಲ್ಡರು. ಇದು ಎದೆಯ ಸುತ್ತಳತೆ, ಇದು 10.5. ನೋಡಿ ಇಲ್ಲಿ ಇದೆ ಚೆಸ್ಟ್ ಬಿಡ್ತು 10.5. ಅದರಲ್ಲಿ ನಮಗೆ ಇಲ್ಲಿ 2 ಇಂಚು ಕೂಳೆ ಹೋದರೆ ನೆಕ್ಸ್ಟು 8.5 ಬರುತ್ತೆ. ಈಗ ಸೊಂಟದ ಸುತ್ತಳತೆ ನೋಡಿ, ನಮಗೆ 7 ಬೇಕಾಗಿತ್ತು. ನೋಡಿ ಇಲ್ಲಿದೆ ಸೊಂಟದ ಸುತ್ತಳತೆ 7 ಪ್ಲಸ್ 2, ಇಲ್ಲೆಲ್ಲ 2 ಇಂಚು ಇದು ಕೂಳೆಗೆ ಹೋಗುತ್ತೆ. ಈಗ ಇದು ಆಸನದ ಸೀಟ್ ಬಿಡ್ತು, ಇದು 8.5 ಪ್ಲಸ್ 2. ನಾವು ಇಲ್ಲಿ ಗುರ್ತು ಮಾಡಬೇಕಾಗಿರೋದು ನೋಡಿ, ಇಲ್ಲಿಗೆ ನಮಗೆ ಹೊಲಿಗೆ ಬರುತ್ತೆ. ನಾವು ಕಟಿಂಗ್ ಮಾಡೋದು ಇಲ್ಲಿ ಕಟ್ ಮಾಡಬೇಕು. ಓಕೆ, ಇದಿಷ್ಟು ಕೂಳೆ ಬರುತ್ತೆ. ಇಲ್ಲಿಂದ ಕ್ರಾಸು ನೋಡಿ ಬಾಟಮ್ವರೆಗೂ ಗೆರೆ ಕಾಣುತ್ತಾ? ಇದು ಇಲ್ಲಿಗೆ ಇಷ್ಟನ್ನ ಕೂಳೆ ಬಿಟ್ಟು ಇಲ್ಲಿಗೆ ಹೊಲಿಗೆ ಹಾಕೊಂಬರ್ಬೇಕು, ಆವಾಗ ರೆಡಿ ಅಳತೆ ಸಿಗುತ್ತೆ. ಓಕೆ, ಈಗ ನೆಕ್ಸ್ಟು ನೋಡಿ ಇಲ್ಲಿ ಶೋಲ್ಡ್ರ್ ಇಟ್ಟಿದ್ದೀವಿ, ಇಲ್ಲಿ ಎದೆ ಸುತ್ತಳತೆ ಇದು 6 ಇಂಚ್ ಇಟ್ಟಿದ್ದೀವಿ. ಕಂಕುಳಿನ ಬಗ್ಲಿನ ಇಲ್ಲಿ ಬಗ್ಲು ಕೂಡ ಇದೆ 6 ಇಂಚು, ಇದು ಬಗ್ಲು ಕೂಡ 6 ಇಂಚ್ ಇರಬೇಕು. ನೋಡಿ 6 ಇಂಚ್ ಇದೆ. ಹಿಂಭಾಗಕ್ಕೆ 1 ಇಂಚಿಗೆ ಗುರ್ತು ಮಾಡ್ಕೋಬೇಕು, ಮುಂಭಾಗಕ್ಕೆ 3/4 ಇಂಚ್ ಗುರ್ತು ಮಾಡ್ಕೋಬೇಕು. ಇಲ್ಲಿಗೆ ನೋಡಿ, ಇಲ್ಲಿಗೆ ಹೊಲಿಗೆ ಬರೋದು, ಇಲ್ಲಿಂದ ಸೀದಾ ಹಿಂಗೆ ತಗೊಂಡೋಗ್ಬೇಕು. ಆಕಾರ ಕಾಣುತ್ತಾ ನೋಡಿ, ಇದು ಹಿಂಭಾಗದ್ದು, ಇದು ಮುಂಭಾಗದ್ದು. ಇದು ಮುಂಭಾಗದ ಕಂಕುಳಿನ ಆಕಾರ, ಇದು ಹಿಂಭಾಗದ ಕಂಕುಳಿನ ಆಕಾರ. ಇಲ್ಲಿ ಕ್ರಾಸ್ ಒಂದು ಅರ್ಧ ಇಂಚು 1/4 ಇಂಚು ಸೇರಿಸ್ಬೇಕು ಈ ಥರ. ಓಕೆ, ಈಗ ನೆಕ್ಸ್ಟು ಇದು 2.5, ಅವ್ರು ಕಟ್ ಮಾಡಿರೋದು 2.5. ನಾವು ಇಲ್ಲಿ 5 ಇಂಚಿಗೆ ನೆಕ್ ಡೀಪು ಫ್ರಂಟಿಂದ ಇದು, ಇದನ್ನು ಸೇರಿಸ್ಬೇಕು. ಇದು ಸ್ಕ್ವೇರ್ ನೆಕ್ಕು. ಬ್ಯಾಕು 2.5 ಇಟ್ಕೋತೀನಿ. ಇದು ಕೂಡ ಹಿಂಗೆ ಮಾಡಿ ರೌಂಡ್ ತೆಗಿಬೇಕು. ನೋಡಿ, ಇದು ಬ್ಯಾಕ್ ರೌಂಡು, ಫ್ರಂಟು ಸ್ಕ್ವೇರು. ಇಲ್ಲಿ design ಮಾಡ್ತೀನಿ. ಓಕೆ, ಇಲ್ಲಿ ಇಷ್ಟುದ್ದ design ಮಾಡ್ತೀನಿ. ಈಗ ಕಟಿಂಗು ನೋಡಿ, ಇಲ್ಲಿ ಗೆರೆ ಹಾಕೊಂಡಿದ್ದೀನಿ, ವ್ಯತ್ಯಾಸ ಇರೋದನ್ನು ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದು ಈ ಥರ ನೀಟಾಗಿ ಬಂತು. ಈಗ ಮುಂಭಾಗದ್ದು ಇದು ಒಂದು ತೆಗ್ದಿಲ್ಲ, ತೆಗಿಬೇಕಿದು. 4 ಇರುತ್ತೆ ಇಲ್ಲಿ, 2 ಮಾತ್ರ ತೆಕ್ಕೋಬೇಕು.
ನೋಡಿ, ಇದು ಹೊಲಿಯೋ ಬಟ್ಟೆ, ಇದು ಲೈನಿಂಗು. ಲೈನಿಂಗು ನೋಡಿ, ಇಲ್ಲಿ ಉದ್ದ ಇದೆಯಲ್ಲ, ಈ ಉದ್ದಕ್ಕೆ ಇಷ್ಟು ಒಳಭಾಗಕ್ಕೆ ಬರಬೇಕು, ಇದಿಷ್ಟು ಸಪ್ರೇಟ್ ಇರುತ್ತೆ. ಇಲ್ಲಿವರೆಗೂ ಮಾತ್ರ ಲೈನಿಂಗ್ ಹಚ್ಚಿದರೆ ಸಾಕು. ಓಕೆ, ಇದು ಲೈನಿಂಗ್ ಬಟ್ಟೆ. ನೋಡಿ, ಇದು ಸ್ಲೀವು 9 ಇಂಚಿದೆ. ಇದು ರೆಡಿ ಅಳತೆ 4 + 1 ಮಡಿಸ್ಲಿಕ್ಕೆ ಇಲ್ಲಿ 2.5 ಇಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಶೇಪ್ ಮಾಡಿದ್ದೀನಿ. ಪ್ರತಿ ಸಲ ಮಾಡ್ದಂಗೆ ಸ್ಲೀವು. ಇಲ್ಲಿ ಫ್ರಂಟಿಗೆ ಒಂದು design ಮಾಡ್ತೀನಿ, ಹೊಲಿಬೇಕಾದ್ರೆ ತೋರಿಸ್ತೀನಿ. ಇದರಲ್ಲಿ ಎರಡನ್ನ ಶೇಪ್ ತೆಗೆಯೋದು ಸೇಮು. ಪ್ರತಿ ಸಲ ಸ್ಲೀವ್ ಹೇಗೆ ಕಟ್ ಮಾಡ್ತಿದ್ವೋ ಅದೇ ಥರ ಸೇಮ್. ಈ ಆಕಾರ ನೀಟಾಗಿ ಬಂದರೆ ಶೇಪ್ ನೀಟಾಗಿ. ಇದೆಲ್ಲ ಮಾಡಾದಮೇಲೆ ಇಲ್ಲಿಗೆ ಒಂದು ಕಚ್ ಹಾಕ್ಬಿಡಿ. ಓಕೆ, ಇದು ಸ್ಲೀವ್ ಆಯಿತು. ಹಾಂ ನೋಡಿ, ಇದು ಬಟ್ಟೆ. ಬಟ್ಟೆ ಇಷ್ಟಿದ್ದರೆ ಇದನ್ನು ಲೈನಿಂಗು ಇಷ್ಟು ಕಡಿಮೆ ಮಾಡ್ಕೋಬೇಕು. ಓಕೆ, ಈಗ ಲೈನಿಂಗ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಲೈನಿಂಗು, ಇದೆಷ್ಟಿದೆಯೋ ಅದೇ ಥರ ಹಾಕ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಇವಾಗ ಲೈನಿಂಗು ಕಟ್ ಮಾಡಿಟ್ಕೊಂಡು ಆಮೇಲೆ ಲೈನಿಂಗ್ ಹಚ್ಚೋದು. ನೋಡಿರಿ, ಇದೇ ಆಕಾರದಲ್ಲಿ ಇದನ್ನು ಲೈನಿಂಗ್ ಕಟ್ ಮಾಡ್ಕೊಳ್ತೀನಿ. ಓಕೆ, ಹಾಂ ನೋಡಿ, ಇಲ್ಲಿಂದ ಇಷ್ಟೇ ಕಟ್ ಮಾಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಮಾರ್ಜಿನ್ ಬಿಟ್ಕೊಂಡಿದ್ದೀನಿ, ಯಾಕೆಂದರೆ ಹಚ್ಚಿಬಿಟ್ಟು ಆಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ನೆಕ್ಕಿಂದಷ್ಟೇ, ನೆಕ್ ಫಿನಿಶ್ ಹೊಲಿಗೆ ಹಾಕಾದಮೇಲೆ ಇದನ್ನು ಕಟ್ ಮಾಡ್ಕೊಳ್ತೀನಿ. ಓಕೆ, ಇದು ಉಲ್ಟಾಯಿಸ್ಬೇಕಲ್ಲ, ಆವಾಗ ಕಟ್ ಮಾಡ್ತೀನಿ. ನೋಡಿ, ಇದು ಕಟಿಂಗ್ ಆಯಿತು. ಲೈನಿಂಗು ಇದು ಎರಡು ಫುಲ್ ಕಟಿಂಗ್ ಆಯಿತು. ಇದಿಷ್ಟು ಆಯಿತು. ಈಗ ಲೈನಿಂಗ್ ಜೋಡಿಸಿ ನೆಕ್ ಫಿನಿಶಿಂಗ್ ಎಲ್ಲ ಅದರಲ್ಲೇ ಮಾಡೋದು. ಓಕೆ, ಹಾಂ ನೋಡಿ, ಇದು ಎರಡು ಸ್ಲೀವಿಗೂ ಇದಿಷ್ಟು ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಾಟಮಲ್ಲಿ ಫಿನಿಶ್ ಹೊಲಿಗೆ ಹಾಕ್ಕೊಂಬಿಟ್ಟು ಇಲ್ಲಿ ಔಟ್ಲೈನ್ ಹೊಲಿಗೆ ಹಾಕೊಂಬಿಟ್ಟು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ತೀನಿ. ಅದಕ್ಕೆ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಓಕೆ, ಇದು ತೋಳು ಆಯಿತು. ಈಗ ಕಟ್ಟಿಂಗ್ ಫುಲ್ ಆಯಿತು. ಇನ್ನು ನೆಕ್ಸ್ಟು ಏನಿದ್ರು ಸ್ಟಿಚಿಂಗ್ ಮಾಡೋದು.